hi friends, ಇವೆಲ್ಲ ಏನು ಗಂಟು ಮೂಟೆಗಳು ಅಂತ ಯೋಚಿಸ್ತಾ ಇದ್ದೀರಾ? ಇವೆಲ್ಲ ಏನು ಅಂತ ತಿಳ್ಕೊಬೇಕಾದ್ರೆ ಬನ್ನಿ ನಮ್ಮ ಜೊತೆಗೆ ನೋಡಿ. ಇಲ್ಲಿ ಖಾರ ಕುಟ್ಟು ಮಿಷನ್ ಇದೆ ಈ ರೀತಿ ಇಂಡಸ್ಟ್ರಿ ಏರಿಯಾ ಇದು. ನಾವು ಕೂಡ ಇವತ್ತು ಒಣ ಮೆಣಸಿನ್ಕಾಯಿನ ತೊಗೊಂಡು ಬಂದಿದ್ವಿ ಮಾರ್ಕೆಟಿಂದ. ಇವತ್ತು ಇಲ್ಲಿ ಖಾರ ಕುಟ್ಲಿಸಲಿಕ್ಕೆ ಬಂದಿದ್ವಿ. ಒಂದೇ ಕಡೆ ಒಂದು ಹತ್ತರಿಂದ ಹನ್ನೆರಡು ಖಾರ ಕುಟ್ಟು ಮಿಷನ್ ಇದ್ದಾವೆ. ತುಂಬ ಫಾಸ್ಟಾಗಿ ಕೆಲಸ ಆಗ್ತಾಯಿತ್ತು. ಅದೇ ರೀತಿ ಒಂದು ಸೈಡ್ ನೋಡಿ, ಅರ್ಶಿಣ ಕೊಂಬನ್ನು ನಾವು ತಂದು ಕೊಟ್ಬಿಟ್ರೆ ಅವರು ಪ್ಯೂರ್ ಆಗಿ ಅರ್ಶಿಣ ಪುಡಿನ ನಮ್ಗೆ ರೆಡಿ ಮಾಡಿಕೊಡ್ತಾರೆ. ನಂಗೆ ನಿಜವಾಗ್ಲೂ ನಾನು ಫಸ್ಟ್ ಟೈಮ್ ಈ ರೀತಿ ಒಂದು ಖಾರ ಕುಟ್ಟು ಮಿಷನ್ ಕಡೆ ಹೋಗಿದ್ದೆ. ಹಾಗಾಗಿ ನನ್ನ ವ್ಯೂವರ್ಸಿಗೋಸ್ಕರ ಇದನ್ನು ನೋಡ್ತಾರ ಅನ್ನೋಗೋಸ್ಕರ ವಿಡಿಯೋ ಮಾಡ್ಕೊಂಡು ಬಂದೆ. ನಂಗೆ ತುಂಬ ಖುಷಿ ಅನ್ನಿಸ್ತು. ಪ್ಯೂವರಾಗಿ ಇಲ್ಲಿ ಮಸಾಲೆ ಖಾರ, ಹಾಗೆ ಮಸಾಲೆ ಪುಡಿ, ಅರ್ಶಿಣ ಪುಡಿ, ಹುಣಸೆ ಚಿಗಳೆ ಅಂತ ಮಾಡ್ತೀವಲ್ಲ ಅದು ಎಲ್ಲನೂ ರೆಡಿ ಮಾಡಿಕೊಡ್ತಾರೆ ಸ್ನೇಹಿತರೆ. ಇದು ಉಣ್ಕ ಇದ್ರ ಕಡೆ ಇದೆ, ತೋಳನಕೆರೆ ಕಡೆ ಇದೆ. ಇವು ನಮ್ಮ ಗಂಟೆಲ್ಲ ನೋಡ್ತಾ ಇದ್ರಲ್ಲ, ಆ ಗಂಟೆಗಳನ್ನ ಪ್ರೊಸೆಸ್ಸು. ನಾವು ಉಪ್ಪು ಮತ್ತು ಎಣ್ಣೆ ತೊಗೊಂಡು ಹೋದರೆ ಅದನ್ನೆಲ್ಲ ಹಾಕಿ ಫಸ್ಟ್ ಒಂದು ಕಡೆ ಇಲ್ಲಿ ಹಾಕಿ ನೋಡಿ, ಇಲ್ಲಿ ಉಪ್ಪು ಮತ್ತು ಮೆಣಸಿನ್ಕಾಯಿನ ಮಿಕ್ಸ್ ಮಾಡಿ ಫಸ್ಟ್ ಒಂದು ಕಡೆ ಹಾಕ್ತಾರೆ. ಅಲ್ಲಿ ಸರಿಯಾಗಿ ಎಲ್ಲ ಮಿಕ್ಸರ್ ಆಗಿ ಒಂದು ಬೌಲಿಗೆ ಬಂದು ಬೀಳುತ್ತೆ ಪೌಡರು. ಅದನ್ನು ತೊಗೊಂಡು ಹೋಗಿ ಮತ್ತೊಂದು ಕಡೆ ಹಾಕಿ ಕುಟ್ಟೋದಕ್ಕೆ ಪ್ರಾರಂಭ ಮಾಡ್ತಾರೆ. ನೋಡಿ, ಎಷ್ಟೊಂದು ಎಟ್ ಎ ಟೈಮ್ ಎಲ್ಲ ರೆಡಿ ಇದ್ದು, ತುಂಬ ರಶ್ ಇತ್ತು. ಮಿಷನ್ ನೋಡಿ, ಮುಂಚೆ ನಾವು ಚಿಕ್ಕವರಿದ್ದಾಗೆಲ್ಲ ಕೈಯಿಂದ ಕುಟ್ಟುವಂಥ ಒಂದು ಖಾರದ ಪುಡಿ ಮಿಷನ್ ಇತ್ತು. ಒಂದೇ ಕಡೆ ಕುಟ್ತಾ ಇತ್ತು. ಗಂಟೆಯಲ್ಲಿ ಹಾಕಿ ಎಲ್ಲ ಮಿಷನ್ ಇವಾಗ ನೋಡಿ, ಮೊಬೈಲ್ ಈಗ ತುಂಬ ಖಾರದ ಪುಡಿ ಎಲ್ಲ ಮಿಷನ್ನಿಂದ ರೆಡಿಯಾಗಿ ವಿವಿಧ ಪಾತ್ರೆಗಳಿಗೆ ಒಂದು ಅರ್ಧ ಗಂಟೆ ಹಾಕಿ ಮಾಡ್ತಾರೆ. ಇಲ್ಲಿ ನಾವು ಎಣ್ಣೆ ಆಯಿಲ್ ತೊಗೊಂಡು ಹೋಗಿರ್ತೀವಲ್ವ ಸ್ನೇಹಿತರೆ, ಆ ಎಣ್ಣೆನ ಅಂದ್ರೆ ಅಡುಗೆಗೆ ಬಳಸುವಂಥ ಒಂದು ಎಣ್ಣೆ ಏನು ತೊಗೊಂಡು ಹೋಗಿರ್ತೀವಿ, ಎಷ್ಟು ಕೆ ಜಿಗೆ ಅಂತ ನಾವು ಓದಿದ್ದು ಹದಿನೈದು ಕೆ ಜಿ, ಎರಡು ಕೆ ಜಿಯಷ್ಟು ಎಣ್ಣೆ ಪಾಕೆಟ್ ಓದಿದ್ವಿ. ಹಾಗೆ ಎರಡು ಕೆ ಜಿಯಷ್ಟು ಉಪ್ಪು ತೊಗೊಂಡೋಗಿದ್ವಿ. ಅದನ್ನು ಸಮಾಂಶವಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಅವರಿಲ್ಲಿ ಹೋಗ್ತಾರೆ. ಇವಾಗ ನೋಡಿ, ಎಣ್ಣೆನೆಲ್ಲ ಹಾಕ್ತಾ ಇದ್ದಾರೆ. ಈ ಪ್ರೊಸೆಸ್ ನಾನು ನಿಜವಾಗ್ಲೂ ನೋಡಿರಲಿಲ್ಲ, ಫಸ್ಟ್ ಟೈಮು. ಹಾಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಭಾಳ ಜನ ಬಿಟ್ಟಿರ್ಬೋದು, ಗೊತ್ತಿಲ್ಲ. ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರಪ್ರಥಮವಾಗಿ ಈ ಥರದ ಒಂದು ವಿಡಿಯೋ ಬಿಡ್ತಾಯಿದ್ದೀನಿ, ನೋಡಿ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇವ್ರದ್ದು ಒಂದು ಅಷ್ಟೊಂದು ಖಾರ ಪುಡಿ ಘಾಟದಲ್ಲಿ ಕೂಡ ಯಾವುದೇ ಮುಂಚೆ ಭಾಳ ಶ್ರಮ ಇರ್ತಿತ್ತು, ಈಗ ಯಾವುದೂ ಶ್ರಮ ಇಲ್ಲದೆ ಈಸಿಯಾಗಿ ಪ್ಯೂರಾಗಿ ಹೈಜೆನಿಕ್ಕಾಗಿ ಖಾರ ಪುಡಿ ರೆಡಿಯಾಗಿ ಬರ್ತಾ ಒಂದು ಮಿಷನ್ ಸಹಾಯದಿಂದ.
ತುಂಬ ನಾರ್ಮಲಾಗಿ ಇತ್ತು, ಅಲ್ಲಿ ಯಾವುದೇ ರೀತಿ ಏನೋ ಕಿರಿಕಿರಿ ಇರಲಿಲ್ಲ. ನೋಡಿ, ಎರಡು ಕೆ ಜಿ ಎಣ್ಣೆ ಪ್ಯಾಕೆಟನ್ನು ಹಾಕಿ ಮತ್ತೊಂದು ಸಲ ಅವರು ಈ ಕಡೆಯಿಂದ ಆ ಕಡೆ, ಈ ಕಡೆಯಿಂದ ಆ ಕಡೆ ಖಾರ ಪುಡಿನ ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡಿದರೆ ಆಗೋಯಿತು. ತಾನೇ ಅದು ಖಾರ ಪುಡಿ ರೆಡಿ ಆಗ್ತಾಯಿತ್ತು ಸ್ನೇಹಿತರೆ. ಖಂಡಿತವಾಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಇದು ತುಂಬ ಒಂದು ದೊಡ್ಡ ಒಂದು ಖಾರ ಕುಟ್ಟು ಇಂಡಸ್ಟ್ರಿ ಏರಿಯಾದಲ್ಲಿ ಒಂದು ದೊಡ್ಡದ ಒಂದು ಪ್ರಮಾಣದ ಒಂದು ಅಂಗಡಿ ಇದೆ. ಎಟ್ ಎ ಟೈಮ್ ಇಲ್ಲಿ ಹದಿನೈದು ಮಿಷನ್ಸ್ ಇದಾವೆ ಸ್ನೇಹಿತರೆ. ಈ ಥರ ಒಂದು ಸ್ಪೂನ್ ಮಾಡ್ಕೊಂಡಿದ್ದರು. ಅಲ್ಲಿ ಇಲ್ಲಿ ಅವಾಗವಾಗ ಒಂದೊಂದು ಕಡೆ ಅವರು ಹೋಗಿ ಅದನ್ನು ತಿರುಗಿ ಬರ್ತಾಯಿದ್ರು. ಇಲ್ಲೊಬ್ಬರು ಆಂಟಿ ಇದ್ದರು ನೋಡಿ, ಈ ಕಡೆ ಮಸಾಲೆ ಪೌಡರ್ ರೆಡಿ ಆಗ್ತಾಯಿದೆ, ಒಂದು ಕಡೆ ಖಾರ ಪುಡಿ ರೆಡಿ ಆಗ್ತಾಯಿದೆ. ಓಕೆ, ಫೈನಲಿ ನಮ್ಮ ಒಂದು ಖಾರ ಮೆಣಸಿನ್ಕಾಯಿ ಏನು ತೊಗೊಂಡು ಹೋಗಿದ್ವಿ, ಪ್ಯೂರ್ ಬ್ಯಾಡಗಿ ಮೆಣಸಿನ್ಕಾಯಿ ನೋಡಿ ಎಷ್ಟೊಂದು ರೆಡ್ ಕಲರಾಗಿ ಬಂದಿದೆ, ಅಷ್ಟೇ ಚೆನ್ನಾಗಿ ಟೇಸ್ಟ್ ರುಚಿಯಾಗಿರುತ್ತೆ. ಇವಾಗ ಇದನ್ನು ತೊಗೊಂಡು ಮನೆಗೆ ಬರ್ತೀವಿ. ಓಕೆ, ಮನೆಗೆ ಬಂದ್ವಿ ಸ್ನೇಹಿತರೆ. ಬಂದ ತಕ್ಷಣ ಆ ಪೌಡರ್ನ ಹಾಗೆ ಇಡಬಾರ್ದು, ಅದು ಬಿಸಿ ಬಿಸಿಯಾಗಿರುತ್ತೆ. ಹಾಗಾಗಿ ಒಂದು ಎರಡು ದಿನ ಕಾಲ ಕಾಲ ಒಂದು ಬುಟ್ಟಿಯಲ್ಲಿ ಹಾಕಿ ಅದನ್ನು ಎತ್ತಿಟ್ಕೋಬೇಕು. ಸ್ವಲ್ಪ ತಂಪು ಗಾಳಿ ಆಡಬೇಕು, ಅಂದರೆ ಒಂದು ವರ್ಷದವರೆಗೆ ಅದು ಪೌಡರ್ ಕೆಡೋದಿಲ್ಲ. ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.